ಹರಿಬ್ಯಾಡ ಪ್ರೀತಿ ಹಾಳಿ, ನಂದೈತಿ ಸಣ್ಣ ಹಳ್ಳಿ, ಮನಿ ಮಂದಿಗೆಲ್ಲ ಹೇಳಿ ಕಟ್ಟಾವ ನಿನಗ ತಾಳಿ. ನೀ ಅದಿಯ ಗಿಡ್ಡ ಗೀಳಿ, ಬದುಕೂನು ಇಬ್ಬರು ಬಾಳಿ, ರಡಿಯಾಗ ಹುಡುಗಿ ನಾಳಿ, ದಾಟೂನು ಪ್ರೀತಿ ಹೊಳಿ. ಮದರಂಗಿ ಹಚ್ಚಿ ಕೈಗಿ ಬಾ ಹುಡುಗಿ ಪಂಚಮಿಗಿ, ಮದರಂಗಿ ಹಚ್ಚಿ ಕೈಗಿ ಬಾ ಹುಡುಗಿ ಪಂಚಮಿಗಿ.
ಬಡದು ಹೋದಾರಪ್ಪ. ನನ್ನ ಮಗನ ಹಸರು ಮಾಡ್ರು. ಎರಡು ಮಂದಿ ಕೂಡಿ ಈರಪ್ಪ ಅಜ್ಜಪ್ಪ ಎರಡು ಮಂದಿ ಕೂಡಿ ಬಡದ್ರು. ನನ್ನ ಮಗನ ರಂಸಿ ಕರ್ಕೊಂಡು ಆದ್ರು. ವಿಶ್ವಾಸ ಬಿಟ್ಟು ಬಿಟ್ನೆ ಅಪ್ಪ. ವಿಶ್ವಾಸ ಬಿಟ್ಟು ಬಿಟ್ಟು ನನ್ನ ಮಗನ ಕೊಲ್ಲ ಮಾಡ್ರು ನನ್ನ ಮಗನ. ಅಯ್ಯೋ, ಬಂದು ಕರ್ಕೊಂಡು ಆದ್ರು.
ಅವ್ರ ಕರ್ಕೊಂಡು ಹೋಗಿರಿ ನಿಮ್ಮ ಮಗನ?
ಅವರ ಕರ್ಕೊಂಡು ಹೋಗ್ಯಾರು. ಕರ್ಕೊಂಡು ಹೋಗಿ ನನ್ನ ಮಗನ ಹಸನ ಮಾಡ್ರು ನನ್ನ ಮಗ.
ಯಾರ್ಯಾರು ಬಂದಿರ ಕರ್ಯಾಕ್ರಿ?
ಯಪ್ಪ, ಅವನ ದೋಸ್ತನ ಹಚ್ಕೊಟ್ರು.
ಅವ್ರ ಹೆಸರು ಏನು?
ಅವ್ರು ಇಲ್ಲೇ ಬಂದು ನಿಂತಿರು.
ಯಾರ್ಯಾರು ನಿಂತಿರ್ರಿ?
ಅಯ್ಯೋ, ಅವ್ರ ಯಾ ಅವ್ರವ್ರ ದೋಸ್ತುಗಳ ನನಗೆ ಗುರುತಿಲ್ಲ ಯಪ್ಪ, ನನಗೆ ಗುರುತಿಲ್ಲ. ನನ್ನ ಮಗನ ಹೋದ್ರು. ನನ್ನ ಮಗ ಸೂರ್ಯ ಆಗಿದ್ದು, ನನ್ನ ಸೂರ್ಯ ಚಂದ್ರ ಮಾದು.
ಲೋಗೋ ಜರ.
ಯಾಕ್ರಿ?
ಏನಾಗಿದ್ರು ಮಾರುತಿ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡ್ ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವು ಉಗದಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದು ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳಿದ. ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಕೊಂಡು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರ್ರಿ ಮನೆ ಬಿಟ್ಟು ರಾತ್ರಿ ರೀ?
ಗಾಡಿ ಯಾರ್ದ್ರಿ?
ರಾತ್ರಿ 8:30 9ಕ್ಕೆ ಆಗಿತ್ರಿ. 6ಕ್ಕೆ ಹೋಗಿರ್ರಿ ಇಲ್ಲಿದ್ರಿ.
8:30 9.
ಆದ್ರ ಅದ್ ಆದ್ರಿ 8 9ಕ್ಕೆ ರೀ.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟಿದ್.
ಅವ್ರ ಎಷ್ಟು ಮಂದಿ ಕೂಡಿ ಮಾಡ್ಯಾರ್ರಿ ಇದನ್ನ?
ಅದನ್ನ 4 ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರ್ರಿ?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ್ ಕಟ್ಟೆ ಒಬ್ಬ ಯಾವ ಇದ್ದರಿ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. 4 ಜನ ಕೂಡಿ ಅದನ್ನ ಮಾಡಿದಾರ್ರಿ. ನನ್ ತಮ್ಮಗ ಇಲ್ರಿ, ನನ್ ತಮ್ಮಗ ಆಕ್ಸಿಡೆಂಟ್ ಅನ್ಕೊ ಒಟ್ಟಾಗಿಲ್ರಿ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ.
ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ಇಂತಲ್ಲೆಲ್ಲ ಕೋದಾರ ನಮ್ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ?
ಮೋತಿ ಎಲ್ಲ
ಎಲ್ಲ ಮೋತಿ ಎಲ್ಲ ಕುಲ್ಲ ಮಾಡ್ಯಾರ. ನನ್ ತಮ್ಮನ ಮೋತಿ ಕಾಣ್ಲಿಲ್ರಿ ನಮಗ.
ಬೈಕ್ ಒಂದೈತಿ, ಅದ ಯಾರ್ದ್ರಿ?
ಅದಲ್ರಿ, ನಮ್ ತಮ್ಮ ಬೈಕ್ ಮ್ಯಾಗ ಹೋಗಿಲ್ರಿ. ನನ್ ತಮ್ಮ ದೋಸ್ತನ ಗಾಡಿ ಮ್ಯಾಗ ಹೋಗ್ಯಾನ್ರಿ.
ಯಾವ್ದು ಗಾಡಿ ಯಾರ್ದ್ರಿ?
ಆ ದೋಸ್ತಂದಾಗಿರ್ಬೇಕ್ರಿ. ದೋಸ್ತ ಕರ್ಕೊಂಡ್ ಹೋಗ್ಯಾನ್ರಿ. ಮಾರುತಿ ಗಂಟೆ ಕರ್ಕೊಂಡ್ ಹೋಗ್ಯಾನ್ರಿ ಇಲ್ಲಿ ಬಂದ.
ನೀವೇನ ಅವ್ರಿಗೆ ತಮ್ಮ ಆಗ್ಬೇಕು?
ಹಾ ರೀ, ನನ್ ತಮ್ರಿ ಅವ.
ನಿಮ್ಮ ಹೆಸರು ಏನ್ರಿ?
ಮಲ್ಲವ್ವ ಹೊಸಮನಿ. ಅಯ್ಯೋ.
ನಿಮ್ಮ ತಮ್ಮನ ಹೆಸರು ಏನ್ರಿ?
ಮಾರುತಿ ಲಟ್ಟೆ ರೀ.
ಈಗ ತೀರ್ಕೊಂಡವ್ರು ಏನಾಗ್ಬೇಕು ರೀ?
ನಮ್ಮ ಇದನ್ರಿ, ನನ್ನ ಗಂಡನ್ ತಮ್ರಿ.
ಹ್ಞೂ.
ಅವ್ರ ಹೊತ್ತು ಮುನಿಗೆ 6 ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ. ಅವ್ರನ್ನೆಲ್ಲ ಅವ್ರ ದೋಸ್ತುಗಳ ಹಿಂದಿದ್ದಾವ್ ನೋಡಿದಾವ್ ಹೇಳಿದಾರ್ರಿ, ಒಗ್ಗಿ ಈರಪ್ಪ ಅಜ್ಜಪ್ಪ ಬಡದು ಹೋಗಿದಾರ ನಿಮ್ಮ ಮೈದ್ನಂತ ಹೇಳಿ. ಆಮೇಲೆ ತಾವ್ ಅಗ್ಗಿ ವಸಂತ ಈರಾಪನ ಗಾಡಿ ಆಕ್ಸಿಡೆಂಟ್ ಆದ್ರಿ. ನಾವು ಈರಾಪನ ಗಾಡಿ ನೋಡಕ್ ಹೋಗಿದ್ದೇವ್ರಿ. ಈರಾಪನ ಗಾಡಿ ನೋಡಕ್ ಹೋದಿದಾಗ ಒಗ್ಗಿ ವಸಂತ ಮಾರ್ಯಾಗ ಮಹಿಂದ ಮಾರ್ಯ ಬಿದ್ದಾನು, ಮಾರ್ಯ ಸತ್ತಾನ ಬದುಕ್ಯಾನ ಗೊತ್ತಿಲ್ಲ ಅಂದ್ರು. ಬಡ್ಕೋತ ಹೋಗೋಟಿಗೆ ನಮ್ಮ ಇದನ್ನ ಹೋಗೈತಿ, ನಮ್ಮ ಇದನ್ನ ರಗತ ಹರ್ದೈತಿ, ರಗತ ಮಾಡಿದಾರ್ರಿ.
ಎತ್ರ ಸಲುವಾಗಿ ಏನು ಗೊತ್ತಿದ್ರಿ? ಸಮಾಧಾನ ಹೇಳು, ಸಮಾಧಾನ, ಅಳಬೇಡ.
ಕರ್ಯಾಕ ಯಾರ್ಯಾರು ಬಂದಿರ ಮನೆಗೆ ರೀ? ಈಗ
ಕರಿಯಾಕ ಗಂಟಿ ಮಾರ್ತಿದ್ರಿ. ಅವ್ರೊಬ್ಬ ನೋಡಿದೇವ್ರಿ, ಉಳ್ಕದವ್ರು ಎಲ್ಲಿದ್ರು ಗೊತ್ತಿಲ್ರಿ. ಮಾಂತೇಶ್ ಅನ್ನ ಹೇಳಿದಾರಿ, ನಾನು ಅವ್ರ ಜೋಡಿ ಇದ್ನಿ, ಈರಪ್ಪ ಅಜ್ಜಪ್ಪ ಕಾರ್ ಗಾಡಿ ತೊಗೊಂಬಂದ್ ಬಡದ್ ಹೋಗದಾರ ಅಂತ ಹೇಳಿದಾರ್ರಿ.
ಎತ್ರ ಸಲುವಾಗಿ ರೀ?
ಇದ್ರ ಸಲುವಾಗಿ ಏನು ಇಲ್ರಿ, ಅವ್ರ ದಿನ ಕೂಡಿ ಇರ್ತಿರ್ರಿ. ಅವ್ರ ಮನೆಗೆ ಇವ್ರು ಹೋಗ್ತಿರಿ, ಇವ್ರ ಮನೆಗೆ ಯಾರು ಬರ್ತಿರ್ರಿ. ಅವ್ರ ಕೆಲಸ ಏನು ಇಲ್ರಿ.
ಏನು ಕೆಲಸ ಮಾಡ್ತಾರೆ? ಕೆಲಸ ಏನು ಮಾಡ್ತಾರೆ?
ಅವ್ರ ಜನಪದ ಹಾಡ ಹಾಡ್ತಿರ್ರಿ. ಅವ್ರಿಗೆ ಯಾನ್ ತುರ್ಸ ತುರ್ಸಿದ್ದು ಗೊತ್ತಿಲ್ರಿ. ಅವ್ರ ಮನ್ಯಾಗೂ ಏನು ಅಂದಿಲ್ಲ ಇರ್ರಿ. ಹಿಂಗ ದಿನ ಅಡ್ಡಾಡ್ತಿರ, ಮನೆಗೆ ಬರ್ತಿರ್ರಿ. ಇವ್ರು ಏನು ಹೇಳಿಲ್ಲ ನಮಗ.
ಯಾರ್ಯಾರು ಕೂಡಿ ಇರ್ತಾರೆ ಅವ್ರು?
ಅವರೆಲ್ಲಾರು ಕೂಡಿ ಇರ್ತಿರ್ರಿ ದಿನ.
ಹೆಸರು ಹೇಳ್ರಿ ಯಾರ್ಯಾರು.
ಇವ್ರ ಗಂಟಿ ಮಾರುತಿ, ಮಾಂತೇಶಿ, ನಮ್ಮ ಇದ್ನ ಇವ್ರ ವಾಕ್ಯಗಳು ಅಜ್ಜಪ್ಪ, ಇವ್ರು ಎಲ್ಲ ದಿನ ಕೂಡಿ ಇರಾರ್ರಿ.
ಈಗ ಇದನ್ನ ಮಾಡಿದ.